ನೀವು ನೋಡಿ ಕನ್ಫ್ಯೂಸ್ ಮಾಡಬೇಡಿ ಏ ನೀವಲ್ಲ ನೀವೇ ಕನ್ಫ್ಯೂಸ್ ಮಾಡೋದು ಯಾರು ಹೇಳಿದವರು ಅಂ ಅಂಥೇರ್ಗೆ ನಾವು ಯಾರ್ಗೂ ಕೂಡ ಯಾರಿಗೂ ಕೂಡ ಅನರ್ಹರು ಇದ್ದಾರ ಅನರ್ಹರು ಮಾತ್ರ ರದ್ದು ಮಾಡೋದು ಅರ್ಹರು ಇದ್ದಾರಲ್ಲ ಅವ್ರು ಯಾರಿಗೂ ತಪ್ಸಲ್ಲ ಒಟ್ಟಾರೆ ಬಡವ್ರಿಗೆ ಕೊಡಬೇಕು ಅಲ್ವಾ ಬಡವ್ರಿಗೆ ಕೊಡಬೇಕಲ್ವಾ ಹೌದು ಹೌದು ಅಂತ ನನ್ನ ಜೊತೆ ಹೇಳ್ತೀರಿ ಅಲ್ಲಿ ಬರೆಯುವಾಗ ತೋರಿಸುವಾಗ ಅವ್ರು ಹೇಳಿದ್ರು ಬರ್ ತೋರಿಸ್ಬಿಡ್ತೀರಿ ಅಲ್ಲೇ ಆಯ್ತ ಆಯ್ತಮ್ಮ ಸಿಹಿ ನಾವು ಬಡವರಿಗೆ ಸಹಾಯ ಮಾಡಬೇಕು ಅಂತ ಕೊಡ್ತಾ ಇರ್ತೀವಿ ಅನ್ನಭಾಗ್ಯ ಕೊಡ್ತಾ ಇರೋದು ಯಾರು ಯಾರಮ್ಮ ಯಾರಿಗೆ ಅನ್ನ ಭಾಗ್ಯ ಕೊಟ್ಟವರು ಹಾ ಬಿಜೆಪಿಯವ್ರು ಕೊಟ್ಟಿದ್ರ ಯಾವಲ್ಲ ಅವ್ರು ಬಿಜೆಪಿಯವ್ರು ಕೊಟ್ಟಿದ್ರ ಅನ್ನಭಾಗ್ಯ ಭಾಗ್ಯ ಬೇರೆ ಜೆಡಿ ಜೆ ಡಿ ಎಸ್ನವ್ರು ಮಾಡಿದ್ರ ನಾನು ಮಾಡಿದ್ದು ಸಿದ್ದರಾಮಯ್ಯ ಮಾಡಿದ್ದು ಮುಖ್ಯಮಂತ್ರಿ ಆಗಿರುವಾಗ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರವರೆ ನಾನು ಹದಿನೇಳರಲ್ಲಿ ಫ್ರೀಯಾಗಿ ಅಕ್ಕಿ ಕೊಡೋದು ಒಂದು ರೂಪಾಯಿಗೆ ಅಕ್ಕಿ ಕೊಡ್ತಿದ್ದೆ ಆಮೇಲೆ ಫ್ರೀಯಾಗಿ ಕೊಡೋದು ಮಾಡಿದೆ